ನಾವು ಧನ್ಯವಾದ ಹೇಳ್ತೀವಿ. ಈಗ ಸದ್ಯ ಧನ್ಯವಾದ ಹೇಳ್ತಾರೆ. ಈಗ ಅಂದ್ರೆ ಏನಾತ್ರಿ, ಈಗ ಇದು 30-40 ವರ್ಷದಿಂದ ಈ ಬಾವಿ ಕುಡಿ ನೀರಿನ ಬಾವಿ ಐತ್ರಿ ಇಲ್ಲಿ. ಈಗ ಏನಾಗೈತ್ರಿ, ಅದು ನಮ್ಮ ಜನಸಂಖ್ಯೆ ಸ್ವಲ್ಪ ಜಾಸ್ತಿ ಆಗೋದ್ರಿಂದ ಅದು ಮುಂದೆ ಬಾವಿ ಅಗಲೀಕರಣ 3 ಫೂಟ ಅಗಲೀಕರಣ, ತಗ್ಗ ಒಂದು 10 ಫೂಟ ತಗ್ಗ ಹೊಡೆ ಸಂಬಂಧಾಗಿ ಅದು ಮುಂಜಾರಾಗಿ ಬರೋ ಕಾರಣದಿಂದ ಅದನ್ನ ಹೊಸ ಮತ್ತೆ ಅದನ್ನ ಮಾಡೋ ಸಂಬಂಧಾಗಿ ಅದನ್ನ ಟಾಪ್ ಇದನ್ನ ಮಾಡಿದಾರ್ರಿ. ನೀರಿನ ವ್ಯವಸ್ಥೆ ಅಸ್ವಸ್ಥ ಅಂದ್ರೆ ಏನ್ರಿ, ಅವರು ರಮೇಶ್ ಅಣ್ಣಗಳು ಅವರು ಅದನ್ನ ಬಂದಿಡೋ ಕಾರಣಕ್ಕಾಗಿ ಕುಡಿ ನೀರಿನ ವ್ಯವಸ್ಥೆನೂ ಮಾಡ್ರಿ ಅವ್ರು. ಟ್ಯಾಂಕರ್ ವ್ಯವಸ್ಥೆ ಮತ್ತು ಇಲ್ಲಿ 2 ಬೋರ್ ಚಾಲು ಮಾಡಿಕೊಟ್ಟಾರ. ಮತ್ತು ಯಾರು ಬಂದು ಇಲ್ಲಿ ಒಯ್ಬೋದು, ಮತ್ತು ಟ್ಯಾಂಕರ್ ವ್ಯವಸ್ಥೆ ಹಿಂಗೆಲ್ಲ ಮಾಡ್ಯಾರ ಅವ್ರು. ಅಷ್ಟು ಮೀರಿ ಮತ್ತು ಇದನ್ನ ಅದು ಪೇಪರ್ನಾಗ ಏನೋ ಒಂದು ಮೀಡಿಯಾದಾಗ ಅಥವಾ ಏನೋ ಮಾಡಿ ಈ ಟೈಪ್ ಮಾಡಿ ಅವ್ರು ಬಿಟ್ಟಾರ, ಸುಳ್ಳು ಸುದ್ದಿ ಮಾಡಿಬಿಟ್ಟಾರ್ರಿ. ಅದು ಸುಳ್ಳು. ರಮೇಶ್ ಅಣ್ಣ ಜಾರಕಿಹೊಳಿ ಅವ್ರು ಕಾಯಂ ಇಲ್ಲಿ ಯಾವುದೋ ತೊಂದರೆ ಬರ್ದಂಗೆ ಇಲ್ಲಿ ಊರಿಗೆ ಆಯ್ತು, ನಮ್ಮ ಸುತ್ತಲೂ ಬಾಗಿನಾಗ ಇಲ್ಲಿ ಯಾವುದೋ ಒಂದು ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಯಾವುದೋ ಒಂದು ಸಮಸ್ಯೆ ಬರ್ದಂಗೆ ನೋಡ್ಕೊತಾರೆ ಈಗ ಅವ್ರು. ಅವ್ರ ಹೆಸರು ಏನಾದ್ರು ಖರಾಬ್ ಮಾಡೋ ಸಂಬಂಧಾಗಿ ಇವ್ರ ನಡುವು ಸುದ್ದಿ ಎಬ್ಬಿಸಿ ಏನೋ ಮಾಡಾಕತ್ತಾರ. ಮತ್ತು ಇದೇ ಥರ ಅವ್ರ ಮುಂದೆ ಏನೋ ವರಿಸ್ರಂದ್ರೆ ನಮ್ಮ ಊರ್ ಜನ ಉತ್ತರ ಕೊಡ್ತಾರೋ ಮತ್ತು ಬಹಿಷ್ಕಾರ ಹಾಕುವಂತ ವ್ಯವಸ್ಥೆ ಮಾಡ್ತಾರೆ ಜನ. ಸನಿಕ್ ತೋದಲ್ರಿ ಅವ್ರನ್ನ. ಮತ್ತು ಅದೇನೋ ಸಮಸ್ಯೆ ಇಲ್ಲ. ಈಗ ನೋಡ್ರಿ, ಈಗ ಬಾವಿ ಮತ್ತೆ ಕೆಲಸ ಚಾಲು ಆಗೈತಿ, ನೀರಿನ ವ್ಯವಸ್ಥೆನೂ ಐತಿ. ಸುಳ್ಳು ಸುಳ್ಳು ಇದೊಂದು ಎಬ್ಬಿಸ್ಕೊಂಡ್ ಕೂತಾರ ಅವ್ರ ಪೇಪರ್ನಾಗ. ಅದು ಎಲ್ಲ ಸುಳ್ಳ್ರಿ, ಅದ ಮಾಡ್ಯಾರ ಸುಳ್ಳ ಸುಳ್ಳ. ನಾಳಿನ ಅವ್ರ ಮುಂದಿನ ವಿಚಾರ ಐತ್ರಿ ಅವ್ರಿಗೆ. ಡಾಕ್ಟರ್ ಏನೋ ಒಂದು ಕನಸಿಂದ ಕನಸು ಮುಂದಿನ ಕಾಣಕತ್ತಾರ ಅವ್ರ. ಆ ಕನಸು ಎಲ್ಲಿ ಕಾಣ್ತೈತ್ರಿ? ಸಾವ್ಕಾರ ಬೆಂಬಲಿಗರು ಇಲ್ಲಿ ಎಲ್ಲ ನಮ್ಮ ರಮೇಶ್ ಅಣ್ಣನ್ ಬಿಟ್ರೆ ಯಾವ ಪಕ್ಷ ಅಲ್ಲ. ರಮೇಶ್ ಅಣ್ಣ ಎಲ್ಲಿ ಹೋಗ್ತಾರಲ್ಲ ಆ ಜನ ನಮ್ಮ ಆ ಕಡೆ ಪಕ್ಷ ಸತ್ಯಕ್ಕೆ ಹೇಳೋದಂಗಿಲ್ಲ. ರಮೇಶ್ ಅಣ್ಣ ಎಲ್ಲಿ ಇರ್ತಾನಲ್ಲ ಅಲ್ಲಿ ನಮ್ಮ ಜನ ಇರ್ತೈತ್ರಿ. ಅಂಥದ್ದು ಕೂತ್ಕೊಂಡು ಡಾಕ್ಟರ್ ಸಾಹೇಬ್ರು ಬಂದು ಅವ್ರು ಏನಾರ ಒಂದು ಸುಳ್ಳು ಎಬ್ಬಿಸಿ ಶಬ್ದ ಎಬ್ಬಿಸಿ ಇನ್ನು ಬರೋ ಇಲೆಕ್ಷನ್ ಸಂಬಂಧ ಏನೋ ಹೊಂಚ್ ಹಾಕಿದಾರ ಅವ್ರ. ಆ ಹೊಂಚ್ ಕನಸು ಅದ, ಆ ಕನಸಿನಾಗ ಅಟ್ಟ ಅದ, ಅದು ರಿಯಲಿ ಆಗಂಗಿಲ್ಲ ಅದ. ಅವ್ರಿಗೆ ನಾವು ನಮ್ಮ ಜನ ಉತ್ತರ ಕೊಡ್ತೈತಿ. ಮತ್ತು ಇದೇ ಥರ ಏನು ಮುಂದೆ ನಡೆಸ್ಕೊಂಡು ಹೋದ್ರಂದ್ರೆ ಅವ್ರಿಗೆ ಬಹಿಷ್ಕಾರ ಹಾಕುವಂಥ ವ್ಯವಸ್ಥೆ ಮಾಡ್ತಾರೆ, ಸರ್ಕಾರ ಅನ್ನುವಂಥ ವ್ಯವಸ್ಥೆ ಮಾಡ್ತಾರೆ ನಮ್ಮ ಜನ ರೀ. ಎಲ್ಲ ತಿಳುವಳಿಕೆ ಜನ ಈಗ ಯಾರು ಈಗ ಮಬ್ಬಿಲ್ಲ. ಇದು ಏನಾಗೈತಿ ಸುಳ್ಳು ಸುದ್ದಿ ಅನ್ನೋದು ಎಲ್ಲರಿಗೂ ಗೊತ್ತಾಗೈತಿ. ನಿಮ್ಗೆ ನಾವು ಇಷ್ಟು ಹೇಳಿ ನಮ್ಗೆ ಶಿವಪ್ಪ ಜಾಜಾಪುರ ಅಂತ ಹೇಳಿ.
ಕನ್ನಡ ಸುಳ್ಳು.
ಇಲ್ರಿ, ಎಲ್ಲ ಸುಳ್ಳು ಅದ. ಯಾರು ಬಾವಿ ಏನು ಮುಚ್ಚಿಲ್ಲ, ಏನು ಮಾಡಿಲ್ಲ. ಇದು ಹಳಿ ಬಾವಿ ಅದ, 30-40 ವರ್ಷದಿಂದ ಇದ್ದ ಬಾವಿ ಅದ. ಅದನ್ನು ಎಲ್ಲ ಮೆಂಬರ್ಗಳು ಅಣ್ಣಾರ ಕಡೆಯಿಂದ ಬೇಡಿಕೆ ಇಟ್ಟಿದ್ರು. ನಾವು ಊರನವ್ರ 8 ಮಂದಿ ಮೆಂಬರ್ ಅದಾರ ಇಲ್ಲಿ. ಎಲ್ಲರೂ ಕೂಡಿ ಇದನ್ನು ಹೋರಾಟ ಮಾಡೋದನ್ನ ಬಾವಿ ದೊಡ್ಡದು ಮಾಡಾಕ ಅಪ್ರೂವಲ್ ತೊಗೊಂಬಂದು ಕೆಲಸ ಮಾಡತ್ತವ್ರಿ. ಈಗ ಅಪ್ರೂವಲ್ ಆಗಿ ಬಂದು 5-6 ತಿಂಗಳು ಆತ್ರಿ ಅದ. ಇವಾಗ ಕೆಲಸ ಚಾಲೂ ಐತ್ರಿ. ಒಂದು 2 ದಿನ ಮೊನ್ನೆ ಬಂದಿದ್ರು ಅದ, ಒಂದು ಸ್ವಲ್ಪ JCB ಏನೋ ಪ್ರಾಬ್ಲಮ್ ಆಗಿದ್ದವ್ರವ. ಅವಾಗ ಬಂದಿದ್ದಾಗ ಅವ್ರು ತಮ್ಮ ಲಾಭಕ್ಕಾಗಿ ಏನೇನೋ ಅಪಪ್ರಚಾರ ಮಾಡತ್ತಾರೆ, ಪಾಂಪ್ಲೆಟ್ಸ್ ಎಲ್ಲ ಮಾಡಿ. ಏನ್ರಿ ಅವ್ರದ್ದು ವೋಟ್ ಬ್ಯಾಂಕ್ ಹೆಚ್ಚು ಮಾಡ್ಕೋಬೇಕಂತ ಸುಮ್ಮನೆ ಏನಕ್ಕೇನಾರ ಅಂದ್ರೆ ಇಲ್ಲಿ ಯಾರು ಅವ್ರ ಕಾರ್ಯಕರ್ತರು ಇಲ್ರಿ ನಮ್ಮ ಊರಾಗ ಒಬ್ರು. ಅವ್ರನ್ನ ಹುಟ್ಟಿಸ್ಬೇಕು, ತಯಾರು ಮಾಡ್ಬೇಕು, ಇನ್ನು ಬೆಳೆಸ್ಬೇಕು ತಮ್ಮದು ಪಕ್ಷ ನಮ್ಮ ಊರಲ್ಲಿ ಅಂತೇಳಿ ಸ್ವಲ್ಪ ಮಾಡತ್ತಾರೆ. ಈ ಥರ ಏನೂ ಸಾಧ್ಯ ಆಗೋಲ್ರಿ ಅವ್ರು. ಇದ್ರ 10 ಪಟ್ಟು ಸುಳ್ಳು ಸುದ್ದಿ ಹಬ್ಬಿಸ್ಕೊತ ಹೋದ್ರು ರೀ, ಅದರಿಂದ ಅವ್ರಿಗಂತೂ ಯಾರು ಕಾರ್ಯಕರ್ತರು ಸಿಗುದಿಲ್ಲ ಇಲ್ಲಿ ನಮ್ಮ ಊರಾಗಂತೂ. ಎಲ್ಲ ಸಾವ್ಕಾರ ಅಭಿಮಾನಿದು ನಾವು.
ಟೋಟಲ್ ಆಗಿ.
ಏನು ಎಚ್ಚರಿಕೆ ಕೊಡಕ್ಕೆ ಬರುತ್ತೆ?
ಅವ್ರಿಗೇನು ಎಚ್ಚರಿಕೆ ರೀ, ಈ ಥರ ಇನ್ನೊಮ್ಮೆ ಸುದ್ದಿ ಸುಳ್ಳು ಸುದ್ದಿಗಳು ಹಬ್ಬಿಸ್ರೆ ಊರಿನಿಂದ ಗೆರವು ಹಾಕ್ತಾರೆ. ಇಲ್ಲಿ ನಮ್ಮ ಊರು ಮ್ಯಾಗ ಅವ್ರನ್ನ ಹಾಯಕ್ಕೂ ಬಿಡೋದಿಲ್ಲ, ಅವ್ರು ಬರೋಕ್ಕೂ ಬಿಡೋದಿಲ್ಲ.
ನಿಮ್ಮ ಹೆಸರೇನು?
ಮಂಜುನಾಥ್ ಕೃಷ್ಣ ಸಿಂಧಿಯಾರ್ ಅಂತ ರೀ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ.
ಅಂದ್ರೆ ಬಾವಿ ಬಂದದ್ರಿ.
ಹ್ಞೂ.
40 ವರ್ಷ ಬಂದ್ ಬಾವಿ ರೀ. ಈಗ ನಮ್ಮ ಮತ್ತು ನಾವು ಅಲ್ಲಿ ಅವರು ನಮ್ಮ ಊರು ಹಿರಿಯರಾತು, ನಮ್ಮ ಮೆಂಬರ್ಶಿಪ್ ಆತು, ಎಲ್ಲರೂ ಕೂಡಿ ಹೋಗಿ ನಾವು ಸಾವ್ಕಾರ ತಗ ಬೇಡ್ಕೊಣ ಬಾವಿ ಚಾಲು ಮಾಡಿದ್ವಿ ರೀ. ಆ ಕೆಲಸ ಚಾಲು ಮಾಡಿದ ಬಾವಿನ ನಾವು ಒಂದು 2 ದಿವಸ ರಿಪೇರಿ ಇದ್ವು, ಮಿಷನ್ಗಳು ರಿಪೇರಿ ಇರೋಣ ನಾವು ಒಂದು 2 ದಿವಸ ಬಂದು ಇಟ್ಟಿದ್ದು. ಅದನ್ನ ಬಂದು ಇಟ್ಟಿದ್ದು ಏನು ಮಾಡಿದಾರು ಇವ್ರ, ಇವು ಕಡಾಡಿ ಅಂತ ಯಾರು ಗೊತ್ತಿಲ್ಲ ನಮ್ಗೆ, ಡಾಕ್ಟರ್ ಅಂತ ಅವ, ನಮ್ಗಂತೂ ಪರಿಚಯ ಇಲ್ಲ ರೀ. ಅವ ಯಾರು ಗೊತ್ತಿಲ್ಲ ನಮ್ಗೆ. ಇಲ್ಲಿ ಏನು ಒಳನೋ ಒಂದು ಟೆಸ್ಟ್ಮೆಂಟ್ ಕೊಟ್ಟಾನ ಬೇರೆ ಅವ. ಏನಂತ್ರಿ, ಏ ಅದನ್ನೆಲ್ಲ ಬಂದ್ ಮಾಡ್ಸಕ್ಕೆ ಹಚ್ಚಾರು, ಹೋಟಿಂಗ್ ಕಡಿಮೆ ಆಗಿದ್ದು ಅದಕ್ಕೆ ಬಂದ್ ಮಾಡ್ಸಕ್ಕೆ ಹಚ್ಚಾರು. ನಾನೇ ಹೋಗಿ ಚಾಲು ಮಾಡಿ ಅಂತ ಅವ್ನು ತನ್ನ ಪವರ್ ತೋರ್ಸತಾನ. ಅವ್ನ ಪವರ್ ಇಲ್ಲಿ ನಮ್ಮ ಮುಂದೆ ನಡೆಯಂಗಿಲ್ಲ, ಅದು ಒಟ್ಟು ನಾಟಕ ನಡೆಯುಲ್ಲ, ಅವ್ನ ಸುದ್ದಿ ಇಲ್ಲಿ ನಡೆಯಂಗಿಲ್ಲ. ಯಾವುದು ನಮ್ಮ ಇಲ್ಲಿ ಇದು ಗೋಕಾಕ್ ತಾಲೂಕು ಐತ್ರಲ್ಲ, ರಮೇಶ್ ಸಾವ್ಕಾರ ಆಯ್ತು, BJP ಆಯ್ತು, ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ BJPನ ಮಾಡ್ತಾರೆ. ಅದನ್ನ ಬಿಟ್ರೆ ಬೇರೆ ಕೆಲಸ ಏನೂ ಇಲ್ಲ. ಮತ್ತೆ ಏನ್ರ ಇದ್ರು ನೀವು ಕೇಳ್ರಿ, ಹೇಳ್ತೇನ್ರಿ ನಾ. ಹೇಳ್ತೇನ್ರಿ, ಅವ್ರು ಕಡಾಡಿಗೆ ಏನು ನಡೆಯಂಗಿಲ್ಲ. ಅವ್ನ ಡಾಕ್ಟ್ರಿಗೆ ಬಿಟ್ಟು ಮತ್ತೆ ಮನೆಗೆ ಹತ್ತೋದಾಕೈತ್ರಿ. ಇನ್ನು ನಾವು ಮೆಂಬರ್ ಹೋಗಿ ಅಲ್ಲಿ ಡಾಕ್ಟ್ರಿಗೆ ಮಾಡೋದಾಕೈತಿ. ಆ ಟೈಪ್ ಅದಾನ್ರಿ ಅವ. ಮತ್ತೆ ಕೆಲ್ಸಬೇಕ್ರಿ ಊರಾಗ ಅಂದ್ರೆ ಒಂದು ಹಂಗಾವ್ರಿ, ಒಂದಿಬ್ರು ಲೀಡರ್ ಯಾರು ಅಂದ್ರೆ ಅವ್ರ ಮಾತು ಕೇಳಿ ಹಂಗೆ ಮಾಡಬಾರ್ದ್ರಿ ಅವ.
ಅಂದ್ರೆ ಈಗ
ಹಂಗೆ ಯಾಕೆ ಮಾಡ್ಬೇಕ್ರಿ? ಅವ್ರಿಬ್ರು ಮಾಡ್ರೆ ಏನೋ ಊರ್ ಮಂದಿ ಎಲ್ಲ ಏನು ಸಂಗತಿ ತಿನ್ನೋದ? ಇಲ್ಲಿ ನೂರು ಈಗ ಎಷ್ಟು 15 ದಿವಸ ತಿಂಗಳಾತ್ರ ನೀರು ಬಂದಾಗೆ ಅವ್ರಿಗೆ ನಾವು ಒಂದು ಬಿಡುದು ನಮ್ಮ ಕೆಲಸ ಮಾಡತ್ತಿರಲ್ಲ ಸಾವ್ಕಾರ. ಅವ್ರು ಮಾಡೋದು ಬಂದ್ ಮಾಡಿಸ್ಕ್ಯಾರ, ಬಂದ್ ಮಾಡಿಸಿದಾರ ಅಂತ ಹೇಳಿ ಸುಳ್ಳು ಅಪವಾದ ಹೇಳ್ತಾರೆ ಅಂದ್ರೆ ಹೆಂಗ್ರಿ ಇದು?
ಅಂದ್ರೆ ಅವ್ರು ನಿಮಗೆ ಅವ್ರಿಗೆ ಡಾಕ್ಟರ್ ಗ್ರಾಮಸ್ಥರಿಗೆ
ಎಲ್ಲ ಊರ್ ಗ್ರಾಮಸ್ಥರಾಗಿ ನೋಡ್ರಿ, ನಮ್ಮ ಹಿರಿಯರಾತು, ನಮ್ಮ ಎಲ್ಲ ಲೀಡರ್ಶಿಪ್ ಆತು, ನಮ್ಮ ಮೆಂಬರ್ ಆತು, ನಮ್ಮ ಊರ ಹುಡುಕ್ರಾತ್ರಿ ಎಲ್ಲರೂ ನಾವು ಏರಿಯಾ ಕನಸಗೇರಿಗೆ ಇಲ್ಲಿ ಒಟ್ಟ ಬರಾಕ್ ಹಚ್ಚಲ್ರಿ. ಅವ ಬಂದಂದ್ರ ಅವ್ನ ಗಾಡಿ ಕಲರ್ ಹಾಕಸ್ತೀವಿ ರೀ. ಒಟ್ಟು ಕನಸಿಗೆ ಕರ್ಕೊಂಡ್ ಬರಂಗಿಲ್ಲ ಅವ್ನು. ಅವ್ ಯಾರ್ಯಾರು ಕರೆಸ್ತಾರಲ್ಲ ಅವ್ರನ್ನ ಮಲ್ ಮತ್ತೆ ಬೇರೆ ಅವ್ರನ್ನ ತೋತು.
ನಿಮ್ಮ ಹೆಸರಣ್ಣ?
ಬಳಪನಂದಿ.
ಸುಳ್ಳು ಸುದ್ದಿ ಅದ. ಅವ್ರೇನೋ ಒಂದು ಈ 2 ದಿನ ಬಂದಿರೋಣ, ಒಂದ್ ಸ್ವಲ್ಪ ಮಳೆ ಆದಾಗ ನಮ್ಮ ಮಷಿನ್ ಒಂದ್ ಸ್ವಲ್ಪ ತೊಂದರೆ ಆಗೋಣ ಬಂದೈತೆ ಅದು ಬಾವಿ. ಈಗ ಮತ್ತೆ ಮಷಿನ್ ತರ್ಸಿದಾರ, ಅಣ್ಣಗಳೆಲ್ಲ ಮಾತಾಡಿ ತರ್ಸಿದಾರು. ಅವ್ರು ಏನ್ ಮಾಡಿದ್ರ ಎಲ್ಲ ಪೇಪರ್ದಾಗೆಲ್ಲ ಏನ್ ಮಾಡಿದಾರಲ್ಲ, ಎಲ್ಲ ಸುಳ್ಳು ಸುದ್ದಿ ಅದ. ಅವ್ರ ಬಗ್ಗೆ ಅಂತ ಏನ್ ತಲೆ ಕೆಡ್ಸ್ ಅವ್ರು ಈಗಾಗಲೇ 2 ಇಲೆಕ್ಷನ್ ಸೋಲಾನ ಒಂದ್ ಸ್ವಲ್ಪ ಹತಾಶನ್ಯಾಗ ಇದನ್ನ ಮಾಡಿದಾರ, ಅವ್ರ ಮಾತಾಡತ್ತಾರು. ನಮ್ಮ ಊರಾಗು ಎಲ್ಲ ಒಕ್ಕಟ್ಟಾಗಿಲ್ಲ, ಒಂದ್ ಸ್ವಲ್ಪ ಎಲ್ಲ ಹೊಡಿಬೇಕು ಜನರನ್ನ. ಅಣ್ಣಗಳು ಪರವಾಗಿದಾರಲ್ಲ, ಒಂದ್ ಸ್ವಲ್ಪ ಎಲ್ಲ ವಿಷ ಬೀಜ ಬಿತ್ತಿ ಎಲ್ಲಾರು ಇದನ್ನ ಮಾಡ್ಬೇಕಂತ ಅಟ್ಟೆಲ್ಲ ಇದ್ರು ಪರ್ಯಾಯವಾಗಿ ಏನಾದ್ರು ವ್ಯವಸ್ಥೆ ಮಾಡ್ಬೇಕಾಗಿತ್ತಲ್ಲ ಅವ. ಈಗ 2 ದಿನ ಬಂದಿದ್ದಾಗ ಟ್ಯಾಂಕರ್ ತಂದು ಅವ್ರು ಏನೋ ಊರ್ ಬಗ್ಗೆ ಭಕ್ತಿ ಇತ್ತಂದ್ರೆ ಬೇರೆ ಏನಾರ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕಾಗಿತ್ತು, ಟ್ಯಾಂಕಲ್ಲಿ ಏನೋ ಸಪ್ಲೈ ಮಾಡ್ಬೇಕಾಗಿತ್ತು, ಕಾಳಜಿ ಇತ್ತಂದ್ರೆ ಮಾಡ್ಬೇಕಾಗಿತ್ತು. ಈಗ ಅಣ್ಣಗಳು ನೋಡ್ರಿ, ಈಗ ಟ್ಯಾಂಕಲ್ಲೇ ಸಪ್ಲೈ ಮಾಡ್ತಾರೆ. ಈಗ ಬಂದಿದ್ರು ಊರಿಗೆ ತೊಂದರೆ ಆಗ್ಬಾರ್ದಂತ ಟ್ಯಾಂಕಲ್ಲಿ ಸಪ್ಲೈ ಮಾಡ್ತಾರೆ. ಅದನ್ನೆಲ್ಲ ಮಾಡು ಇಟ್ಟು ಅಪಪ್ರಚಾರ ಮಾಡ್ತಂದ್ರೆ ಅವ್ರ ಬಗ್ಗೆ ಏನು ಜನನ ಉತ್ತರ ಕೊಡ್ಬೇಕು ಅವ್ರಿಗೆ. ಅದ್ರ ಬಗ್ಗೆ ಏನು ನಾವೇನೋ ಹಿಂಗೆ ಸುಳ್ಳು ಸುದ್ದಿ ಹಬ್ಸಾಕತ್ರಂದ್ರೆ ಅಲ್ಲಿ ದವಾಖಾನಿಗೆ ಹೋಗ್ಬೇಕಾದ್ರೆ ಎಲ್ಲ ಗ್ರಾಮಸ್ಥನ ಕರ್ಕೊಂಡು ದವಾಖಾನಿಗೆ ಹೋಗಿ ಅವ್ರು ಏನು ಮಾಡೋದೆಲ್ಲ ಮಾಡ್ತಾರೆ ಅವ್ರಿಗೆ. ಕುಮಾರ್ ಮಲ್ಕಣ್ಣವ್ರಂತ.
ಇನ್ನು ಮುಂದಾರು ನಮ್ಮ 30-40 ವರ್ಷದಿಂದ ಈ ಬಾವಿ ಒಂದು ಐತ್ರಿ. ಅವ್ರು ನಮ್ಗೆ ಕುಡಿ ನೀರಾಗಲಿ ರೀ, ಒಂದು ಅನ್ನ ಆಗಲಿ, ಏನೋ ನಮ್ಗೆ ಏನೋ ಒಂದು ಅನಾನುಕೂಲ ನಮ್ಮ ರಮೇಶ್ ಸಾವ್ಕಾರ ನಮ್ಗೆ ಮಾಡ್ಕೊತ ಬಂದಾರ್ರಿ.
ಅಂದ್ರೆ ಬಾವಿ ಬಂದ್.
ಅವ್ ಯಾವ ಡಾಕ್ಟ್ರ್ ಬಂದಾನಂದ್ರಿ, ಅವ್ ಯಾವ ಡಾಕ್ಟ್ರು ನಮ್ಗೇನು ಗೊತ್ತಿಲ್ಲ. ಅವ್ ಯಾವ ಡಾಕ್ಟ್ರು ನಮ್ಗೆ ಗೊತ್ತಿಲ್ಲ. ಅವ್ ಯಾವ ಡಾಕ್ಟ್ರು ಇಲ್ಲಿ ಈಗ ಈಗ ಹೊಸ ಡಾಕ್ಟ್ರು, ಅವ್ ಯಾವ ಎಂಥ ಡಾಕ್ಟ್ರು, ಅವ್ ಮುಳ್ಳಿನ ಡಾಕ್ಟ್ರು ಕಲ್ಲಿನ ಡಾಕ್ಟ್ರು ನಮ್ಗೇನು ಗೊತ್ತಿಲ್ಲ. ಅವ್ ಯಾವ ಡಾಕ್ಟ್ರು ನಮ್ಗೇನು ಗೊತ್ತಿಲ್ಲ. ಅವ ಈಗ ಬಂದ ನಾವು ಏನು ಸುಳ್ಳು ಸುದ್ದಿ ಹಬ್ಸ್ಯಾನ್ರಿ. ನಾವಂತೂ ರಮೇಶ್ ಸಾವ್ಕಾರನ್ನ ಬಿಡಂಗಿಲ್ಲ. ನಾವು ರಮೇಶ್ ಸಾವ್ಕಾರ ಹಿಡ್ಕೊಂಡಿರೋರು ನಾವು. ಏನ್ರಿ ಅವೆಲ್ಲ ಸುಳ್ಳು ಅವೆಲ್ಲ. ನಮ್ಮ ರಮೇಶ್ ಸಾವ್ಕಾರನಂತೂ ನಾವು ಬಿಟ್ಟು.